ಹೋ ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನೋಡ್ರಿ, ಬೆಳಬೆಳಿಗ್ಗೆನೆ ಎದ್ದು ಕಸ ಗುಡಿಸ್ತಾ ಇದ್ದೀನಿ. ಮನೆಗೆ ಸೊಸೆ ರಾಣಿ ಇದ್ರು ಕೂಡ ನಾನೇ ಕಸ ಗುಡಿಸ್ಬೇಕಪ್ಪ. ಅಪ್ಪ ದೇವ್ರೆ, ಓ ಹೊರಗಡೆ ಎಲ್ಲ ಕಸ ಗುಡಿಸಿ ನೀರು ಹಾಕೋಷ್ಟ್ರಲ್ಲಿ ಸಾಕಾಗೋಗುತ್ತೆ. ಯಾಕನಾ ಬೆಳಿಗ್ಗೆ ಆಗ್ತಿತ್ತು ಅನ್ಸುತ್ತೆ, ಸೊಂಟ ಎಲ್ಲ ನೋವಾಗ್ತೈತಿ ಅಪ್ಪ.
ಫ್ರೆಂಡ್ಸ್, ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದರೂ ಕಮೆಂಟಲ್ಲಿ ತಿಳಿಸಿ. ಬೆಳಗ್ಗೆ ಎದ್ದು ಫಸ್ಟು ಹೊರಗಡೆ ಕಸ ಗುಡಿಸಿ ನೀರು ಹಾಕಿದ್ರೇ ಸಮಾಧಾನ ಅಲ್ವಾ ಫ್ರೆಂಡ್ಸ್? ನೀವು ಯಾವ ರೀತಿ ಮಾಡ್ತೀರ ಅಂತ ತಪ್ಪದೆ ಕಮೆಂಟಲ್ಲಿ ತಿಳಿಸಿ. ಮತ್ತು ಇವತ್ತೇನಾನ ತಿಂಡಿ ಮಾಡಬೇಕಪ್ಪ, ಇನ್ನೂ ತಿಂಡಿಗೆ ಏನೂ ಜೋಡಿಸಿಲ್ಲ, ಇನ್ನೂ ನಾನು ಸೊಸೆ ರಾಣಿ ಎದ್ದಿಲ್ಲ. ಅಯ್ಯೋ ದೇವ್ರೆ. ಅಪ್ಪ, ನೀರು ಹಾಕಿದ್ದಾಯಿತು, ಬೇಗ ರಂಗೋಲಿ ಒಂದು ಬಿಟ್ಬಿಟ್ಟು ಒಳಗಡೆ ನೋಡಬೇಕು ಅದೇನಾಯಿತು, ಕಾಪಿಗೇನೋ ಇಡಬೇಕು ಒಂಚೂರು. ಅಪ್ಪ, ನನಗಂತೂ ಬೆಳಗ್ಗೆನೇ ಈ ರೀತಿ ರಂಗೋಲಿ ಹಾಕೋದಂದ್ರೆ ತುಂಬ ಇಷ್ಟ ಫ್ರೆಂಡ್ಸ್. ನಿಮಗೆ ಇಷ್ಟ ಆಗುತ್ತಾ? ಕೆಲವೊಬ್ಬರು ರಂಗೋಲಿನೇ ಹಾಕಲ್ಲ, ಯಾವಾಗಲೂ ಅವ್ರಿಗೆ ಇಷ್ಟ ಬಂದಾಗ ಎದ್ದು ಎಲ್ಲ ಕೆಲಸ ಆದಮೇಲೆ ಕೊನೆ ಕಸ ಗುಡಿಸಿ ರಂಗೋಲಿ ಹಾಕ್ತಾರೆ. ಕೆಲವೊಬ್ಬರು ಬೆಳಗ್ಗೆ ಎದ್ದ ತಕ್ಷಣವೇ ಹಾಕ್ತಾರೆ. ನನಗಂತೂ ಈ ರೀತಿ ಬೆಳಗ್ಗೆ ಎದ್ದು ಫಸ್ಟ್ ಕಸ ಗುಡಿಸಿ ರಂಗೋಲಿ ಹಾಕೋದ್ರೆ ಸಮಾಧಾನ.
ಗಂಗಕ್ಕ ಇದೆಯಾ? ಏನು ಮಾಡ್ತಾ ಇದೀಯಾ?
ಹ್ಞೂ ಕಣಮ್ಮಿ, ಎದ್ದಿದ್ದೀನಿ. ಯಾಕೆ ಇವಾಗ ಎದ್ದ?
ಏನಿಲ್ಲ ಕಣಕ್ಕ, ಬಾರಕ್ಕ ಎಲ್ಲರೂ ಹೋಗಿ ಬರೋಣ ಹೊರಗಡೆ ಎಲ್ಲರೂ. ನಮ್ಮ ವಟಾರದಾಗಿರೋರೆಲ್ಲ ಚೆಲ್ವಿಗೆ ಹೇಳ್ತೀನಿ ನಾನು, ನೀನು, ಚೆಲ್ವಿ, ಆಮೇಲೆ ಗಂಗಕ್ಕ ಎಲ್ಲ ಕರ್ಕೊಂಡು ಹೋಗಿ ಬರೋಣ ಎಲ್ಗನ.
ಎಲ್ಲಿಗೆ ಹೋಗಿ ಬರೋನೆ?
ಬಾರಕ್ಕಲ್ಲಿ ಕಡ್ಲೆಕಾಯಿ ಪರಿಚಯ ನಡೀತೈತಂತೆ ಬೆಂಗಳೂರಾಗೆ, ಹೋಗಿ ಬರೋಣ.
ಏ ಮುಗ್ದೋಗಿರ್ಬೇಕೇನೋ ಕಣೆ ಆಗಲೇ.
ಮುಗ್ದೋಗಿದ್ರೆ ಬಿಡು, ಮುಗ್ದೋಗ್ಲಿ. ಅಲ್ಲೇ ಎಲ್ಲ ರೌಂಡ್ ಹೊಡ್ಕೊಂಡು ಹಂಗೆ ತಿನ್ಕೊಂಡು ಬರೋಣ ಬಾ, ಭಾಳ ದಿನ ಆಗೈತೆ. ಈ ನಡುವೆ ಎಲ್ಲ ಎಲ್ಲೂ ಹೋಗ್ಲಿಲ್ಲ, ಬೇಜಾರು.
ಹ್ಞೂ ಕಣೆ, ನೀನು ಹೇಳ್ತಿರೋದು ಕರೆಕ್ಟೇ. ಹ್ಞೂ, ಸರ್ಸರ ಕೆಲಸ ಮುಗಿಸ್ಕೊಬಿಡ್ತೀನಿ, ಹೋಗಿ ಬಂದ್ಬಿಡೋಣ.
ನಿನ್ನ ಕೆಲ್ಸಕ್ಕಿಷ್ಟು ಯಾವಾಗಲೂ ಇರೋದೆ. ನಡಿ, ಫಸ್ಟ್ ಹೋಗಿ ಬಂದ್ಬಿಡೋಣ. ಹಾಂ, ರೆಡಿ ಆಗಿ ಫಸ್ಟು ಚೆಲ್ವಿಗೆ ಕರ್ಕೊಬರ್ತೀನಿ.
ಬೆಳಗ್ಗೆ ಹೊತ್ತು ಬೇಗ ಹೊರಟ್ರೆ ಹ್ಞೂ ಕಣೆ ಬೇಗ ಬಂದ್ಬಿಡ್ಬೋದು. ನೀನು ಹೇಳ್ತಿರೋದು ಕರೆಕ್ಟೇ. ಹ್ಞೂ, ನಾನಂತೂ ರೆಡಿ ಆಗ್ತೀನಿ, ನೀನು ರೆಡಿಯಾಗಿ ಚೆಲುವಿಗೆ ಹೇಳಿ ಆ ಗಂಗಕ್ಕನಿಗೂ ಹೇಳಿ ಕರ್ಕೊಬಾ ಹೋಗು.
ಹ್ಞೂ ಕಣಕ್ಕ, ಸರಿ ಆಯಿತು.
ಅಯ್ಯಪ್ಪ, ಹೆಂಗೂ ಬೇಜಾರು, ತಿಂಡಿ ಮಾಡೋದು ನನ್ನ ಸೊಸೆಗೆ ಹೇಳಿಬಿಟ್ಟು ನಾನು ಹೊರಟು ಬಿಡ್ತೀನಿ. ಏನಾನ ಮಾಡ್ಕೊಳ್ಳಿ. ಹೋಗೋ ಖುಷಿಲಿ ರಂಗೋಲಿ ಕರೆಕ್ಟಾಗಿ ಹಾಕಿದ್ದೀನಾ? ಹ್ಞೂ, ಎಲ್ಲ ಕರೆಕ್ಟಾಗೈತೆ. ಹ್ಞೂ, ಬೇಗ ಹೋಗಿ ರೆಡಿ ಆಗಿಬಿಟ್ಟು ಸೊಸೆನ ಎಬ್ಬರಿಸ್ಬೇಕು.
ಅಯ್ಯೋ, ಇದೇನಿದು ಇವತ್ತು ಇಷ್ಟೊತ್ತಾದ್ರೂ ನಮ್ಮ ಅತ್ತೆ ಇನ್ನೂ ಒಲೆನೇ ಹಚ್ಚಿಲ್ಲ, ಆಗ 7 ಗಂಟೆ ಆಗ್ತಾ ಬಂತು. ಅತ್ತೆ ಏನು ಮಾಡ್ತಿದ್ದೀರಾ? ಓ ಅತ್ತೆ, ಎಲ್ಗೂ ರೆಡಿ ಆಗ್ಬಿಟ್ಟಿದ್ದೀರಾ ಬೆಳಗ್ಗೆನೆ? ಎಲ್ಲಿ ಹೊರಟಿದ್ದೀರಾ?
ಏ ಏನಿಲ್ಲ ಕಣಮ್ಮ, ನಾನು ಎದುರುಗಡೆ ಮನೆ ಚೆಲುವಿ, ಆ ಗಂಗಕ್ಕ ನಾವೆಲ್ಲ ಅದೇ ಬೆಂಗಳೂರಾಗೇನೋ ಕಳ್ಳಕ್ಕೆ ಪರ್ಸೆ ನಡೀತೈತಂತಲ್ಲ, ಹಂಗೆ ಹೋಗಿ ಕಳ್ಳಕ್ಕೆ ತಗೊಬತ್ತೀವಮ್ಮ.
ಕಡ್ಲೆಕಾಯಿ ತರಕ್ಕೆ ಇಲ್ಲಿಂದ ಅಲ್ಲಿವರೆಗೂ ಹೋಗ್ಬೇಕಾ? ನಿಮ್ಮ ತೋಟದಾಗೆ ಬೇಕಾದಂಗೆ ಬಿಡ್ತೈತೆ.
ಅಯ್ಯೋ, ನೀನು ಹೇಳ್ತಿರೋದು ಕರೆಕ್ಟೇ ಕಣಮ್ಮ, ಬಟ್ ನಾವೆಲ್ಲ ಒಟ್ಟಾರದಾಗಿರೋರೆಲ್ಲ ಹೋಗಿ ನೆನಪಿಗಿರ್ತೈತೆ, ಹಂಗೆ ಹೋಗಿ ಹಿಂಗೆ ಬರ್ತೀವಿ ತಗ. ನೀನು ಹಂಗೆ ನೆನ್ನೆ ಎಲ್ಲ ಅತ್ತೆ ಮನೆಗೆ ಹೋಗಿ ಬಂದೆ, ನಾವು ಹಂಗೆ ಏನಾರ ಮಾತಾಡಿದ್ವಾ?
ಅತ್ತೆ, ನಾನು ಏನಂದೆ ಅಂತ ಅಷ್ಟಕ್ಕೆ ಕೋಪ ಮಾಡ್ಕೊಳ್ತೀರಾ ನೀವು?
ಇನ್ನೂ ತಿಂಡಿ ಮಾಡಿಲ್ಲ, ಕಾಫಿ ಮಾಡಿಲ್ಲ, ಮಾಡ್ಕೊ ನೀನೆ, ನನಗೇನು ಬೇಡ, ನಮಗೆ ಟೈಮ್ ಆಗ್ತೈತೆ, ನಾವೆಲ್ಲ ಹೊರಡ್ತೀವಿ.
ಅತ್ತೆ, ಅಟ್ಲೀಸ್ಟ್ ದುಡ್ಡಾದ್ರೂ ತಗೊಂಡೋಗ್ರಿ, ತಗೊಳ್ಳಿ.
ನನಗೆ ದುಡ್ಡೇನು ಬೇಡ ಹೇಳು. ಹ್ಞೂ, ನನ್ನ ಗೃಹಲಕ್ಷ್ಮಿ ದುಡ್ಡು ಬಂದೈತೆ, ಅದರಲ್ಲೇ ತೊಗೊಬರ್ತೀನಿ, ನಂಗೇನು ಬೇಕು ಅದು.
ಅತ್ತೆಗೆ ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇರೋದಿಲ್ಲಿ ಪೂರ್ತಿ ಅತ್ತೆದೇ ರಾಜ್ಯಭಾರ ನಂಗೆ ಆಗೋಗ್ಬಿಟ್ಟೈತೆ. ಏನಾನ ಮಾಡ್ಕೊಳ್ಳಿ ಬಿಡು.
ಮಾಮೂಲಿ ಕಾಫಿ ಮಾಡೋಣ ಇವಾಗ.
ಏ ಒಳ್ಳೆ ನೀನೆ ಕರ್ದೇನೆ ಚೆಲ್ವಿ ಅವ್ರನ್ನೆಲ್ಲ ಬಂದ್ರಾ?
ಹೋಗೋಣಕ್ಕ ಬಂದ್ವಿ, ನೀನು ಹೊಲ್ಟಾಗ್ಲೇ ಬ್ಯಾಗಿಗೆ ತಗೊಳ್ರಿ, ಇದೇ ನಂಗೆ ಹೊಲ್ಟಿದ್ದೀರಲ್ಲ.
ಅಕ್ಕವ್ರೆ ಏನು ಬೇಕು ಬನ್ನಿ ಬನ್ನಿ, ಸೇರು 50, ಸೇರು 50. ಹಾಂ ಏನಮ್ಮ ಸೇರು 50? ನಮ್ಮೂರಾಗ ಸೇರು 20. ಅಮ್ಮವ್ರೆ ಇದು ಬೆಂಗಳೂರು ಕಡಲೆಕಾಯಿ ಪರಿಸೆ, ಬಸವನಗುಡಿಯಲ್ಲಿ ನಡೀತಾರ ಕಡಲೆಕಾಯಿ ಪರಿಸೆ. ಇವು ಏನು ಅನ್ಕೊಂಡಿದ್ದೀರಾ?
ಓ ನಮಗೂ ಗೊತ್ತಿರೋದೆ, ನಾವು ಕಡಲೆಕಾಯಿ ವ್ಯಾಪಾರ ಮಾಡೋರೆ. ಹಾಂ, ನಮ್ಮ ತೋಟದಲ್ಲಿ ಬೆಳಿತೀವಿ.
ಓ ಮತ್ತೆ ನಿಮ್ಮ ತೋಟದಲ್ಲಿ ಬೆಳೆಯಂಗಿದ್ರೆ ಇಲ್ಲಿ ಗಂಟೆ ಯಾಕೆ ಬಂದ್ರಿ? ಅಲ್ಲೇ ತಗೋಬೇಕಾಗಿತ್ತು, ಅಲ್ಲೇ ತಿನ್ಬೇಕಾಗಿತ್ತು. ಬರ್ತಾರೆ ಬೆಳಗ್ಗೆ ತಲೆ ತಿನ್ನಕ್ಕೆ. ಈಗೇನು ಬೇಕಾ ಬೇಡವಾ ಕಡಲೆಕಾಯಿ ಹೇಳ್ರಿ ಬೇಗ ಬೇಗ, ಬೇರೆ ಗಿರಾಕಿ ಬರ್ತಾರೆ, ಜಾಗ ಬಿಡ್ರಿ.
ಅಯ್ಯೋ ಇವಳೇನು ಹಿಂಗಾಡ್ತಾಳೆ? ಏ ಸರಿ ಹಾಕ್ಸ್ಕೊಂತೇನೆ ಕಡಲೆಕಾಯಿ. ಏ ಮಧ್ಯೆ ಇರೋದು ಹಾಕ್ಸ್ಕೊ, ಚೆನ್ನಾಗವೆ. ಹ್ಞೂ ಹಾಕಕ್ಕ ನನಗೆ ಅವೇನಿ.
ಇತ್ಲಾಗ ಬಾರೆ ಒಂದೆರಡು ತಿಂದು ನೋಡ್ತೀನಿ ಚೆನ್ನಾಗವ ಇಲ್ವೋ. ಏ ಏನು ಸುಮಾರಿಗೆ ಐತೆ ರುಚಿ? ಏ ಸುಮಾರಾಗೆ ಐತೆ ಕಣಮ್ಮ, 40 ರೂಪಾಯಿ ಮಾಡ್ಕೊಳೋಗ್ಲಿ. ಸರಿ ಸರಿ, ಎಷ್ಟು ಸೇರು ತಗೊಂತೀರ ಹೇಳು. ಅವಳಿಗೊಂದು ಸೇರು ಹಾಕು, ನಂಗೊಂದು ಸೇರು ಹಾಕು, ನಿಂಗೆ ಬೇಕೇನಮ್ಮ?
ಕಣಕ್ಕ ನಂಗೊಂದು ಸೇರ್ ಹಾಕ್ಸು, ಹಂಗೆ ಯಾವಕ್ಕಂಗೆ ಹಿಂಗೂ ಒಂದು ಸೇರ್ ಹಾಕ್ಸು. ಅಯ್ಯೋ ಇದೇ ಕಕ್ಕ ಪೇಪರ್ ಕವರ್ ಹಾಕೊಡ್ತಿದ್ಯಾ? ಹಾಂ ಪ್ಲಾಸ್ಟಿಕ್ ಬ್ಯಾಗ್ ಇಲ್ವೇನಾ?
ಓ ಪ್ಲಾಸ್ಟಿಕ್ ಬ್ಯಾನ್ ಮಾಡಿದ್ದಾರೆ. ಪ್ಲಾಸ್ಟಿಕ್ ಉಪಯೋಗಿಸ್ಬಾರ್ದು ಅಂತ ನಮ್ಮ ಸಾಹೇಬ್ರು ಎಲ್ಲ ಕಡೆ ಪೇಪರ್ ಕವರ್ಗಳು ಅವರೇ ರೆಡಿ ಮಾಡ್ಸವ್ರೆ, ಎಲ್ಲೂ ಪ್ಲಾಸ್ಟಿಕ್ ಸಪ್ಲೈ ಇಲ್ಲ. ಸಾಕೇನಕ್ಕ? ಈ ಕಡೆ ಇರೋ ಕಡಲೆಕಾಯಿ ಇವು ಬೇಡವಾ? ಇದು 80 ರೂಪಾಯಿ ಸೇರು.
ಸುಮ್ಮನೆ ರಮ್ಮ, ಅದಕ್ಕೂ ಇದಕ್ಕೆ ಏನು ಡಿಫ್ರೆಂಟ್? 80 ರೂಪಾಯಿ ಸೇರ್ ಅಂತಿದ್ಯಾ?
ಓ ತಿನ್ನೋಡು ಕಾಯಿ ಹೆಂಗೈತೆ ಅಂತ, ಒಂದು ಕಡಲೆಕಾಯಿ ಮೂರು ಮೂರು ಬೀಜ ಇರ್ತವೆ. ಅಯ್ಯೋ ಬ್ಯಾಡ ಕಣಮ್ಮ, ನಮ್ಮ ತೋಟದಾಗೆ ಮಸ್ತಾಗವೆ, ತಿನ್ಕೊಂತೀವಿ ಸಾಕಿಷ್ಟೇ.
ದುಡ್ಡು ಕೊಡ್ರಿ ಯಾರನ್ನೊಬ್ರು. ಬಿಡು ಚಲ್ವಿ, ನಾನು ಕೊಡ್ತೀನಿ, ನೀನಲ್ಲಿ ಕೊಡಿ ಬಂದು ನನಗೆ. ಎಲ್ಲ ಸರಿ ಎಷ್ಟಾಯ್ತಮ್ಮ?
160 ರೂಪಾಯಿ ಆಯ್ತು ಕಣಮ್ಮ, ಕೊಡು.
ಹ್ಞೂ ಸರಿ ತಗ.
ಅಯ್ಯೋ ಚೆಲ್ವಿ, ಇನ್ನೂ ಎಷ್ಟು ದೂರ ನಡಿಬೇಕಾ? ನನ್ನ ಕೈಲಿ ಆಗ್ತಿಲ್ವೇ, ಸುಸ್ತಾಗ್ತೈತೆ, BP ಬೇರೆ ಐತೆ ಕಣೆ ನನಗೆ.
ಏ ನಾನು ಸ್ವಲ್ಪ ದೂರ ನಡಿ, ಹಿಂಗೆ ನಡ್ಕೊಂಡು ಹೋಗ್ತಾ ಇರೋಣ, ಸಿಕ್ಬಿಡ್ತಿಲ್ಲ ಯಾವ್ದಾನ ಹೋಟ್ಲು ತಿನ್ಕೊಂಡು ಹೋಗೋಣ.
ಚೆಲ್ವಿನೋ ಬಂದಿದ್ದು ಬೇಗ ಒಳ್ಳೇದೇ ಆಯಿತು ಕಣೆ. ಏನೋ ಏನೋ ಸ್ವಲ್ಪ ದಿನಕ್ಕೆ ಗೌರ್ಮೆಂಟ್ ಬಸ್ಸು ನಿಲ್ಲಿಸ್ಬಿಡ್ತಾರಂತೆ, ಫ್ರೀ ಇರೋದು, ದುಡ್ಡು ಕೊಟ್ಟು ಬರಬೇಕಾಗಿತ್ತು. ಹೆಂಗೆ ಫ್ರೀ ಇತ್ತಲ್ಲ ಅಂತ ಅದಕ್ಕೆ ನಾವು ಹೊಲ್ಟಿದ್ದು, ಹೆಂಗೆ ರೌಂಡ್ ಹೊಡ್ಕೊಂಡಂಗೂ ಆಗುತ್ತೆ, ಹಂಗೆ ಬಂದಂಗೂ ಆಗ್ತೈತಿ ಅಂತ. ಚೆಲ್ವಿ ಚೆಲ್ವಿ ಯಾವ್ದಾನ ಒಳ್ಳೆ ಹೋಟ್ಲು ಕರ್ಕೊಂಡೋಗಿ ಚೆನ್ನಾಗಿ ತಿನ್ನೋಣ, ಒಳ್ಳೆ ಚಿಕನ್ ಮಟನ್ ಎಲ್ಲ ತಿನ್ನೋಣ ಅಂತ ಹೋಟ್ಲು ಕರ್ಕೊಂಡೋಗಿ.
ಅಯ್ಯೋ ಅಷ್ಟೇ ತಾನೇ, ನಡಿಯಕ್ಕೆ ಹೋಗೋಣ. ಓ ಏನು ಚಿಕನ್ ಹೋಟ್ಲು ಕೇಳ್ತಿದ್ದೀರಾ? ತಿಂತೀರಾ ಚಿಕನ್ ಮಟನು? ಸರಿ ಬನ್ರಿ ಹೋಗೋಣ. ಅಂತೂ ಬಂದಿತ್ತು ಬಲ್ ಖುಷಿ ಆಯ್ತಕ್ಕ. ಏನಾಗಲಿ ಭಾಳ ದಿನ ಆಗಿತ್ತು ಮನೆಗೆ ಇದ್ದು ಇದ್ದು ಬೇಜಾರಾಗೋಗ್ಬಿಟ್ಟಿತ್ತು ನನಗಂತೂ, ಎಲ್ಲ ನಾವು ಹೋಗೋಣ ಅನ್ಸಿತ್ತು. ಬಂದ್ಬಿಟ್ಟು ಒಳ್ಳೆ ಕೆಲಸ ಮಾಡಿದ್ವಿ. ಸರಿ ನಡೀರಿ ಬೇಗ ಬೇಗ.
ಮೇಡಮ್ ತಿನ್ನೋದಕ್ಕೆ ಏನು ಕೊಡಲಿ ನಿಮಗೆ?
ಚಿಕನ್ ಐಟಮು, ಮುದ್ದೆ ಎಲ್ಲ ಇರುತ್ತಲ್ಲ, ಒಟ್ಟಿಗೆ ಒಳ್ಳೆ ಎಲ್ಲ ಮಿಕ್ಸ್ ಇರುತ್ತಲ್ಲ ಊಟ ಹಾಕ್ಕೊಡಿ.
ಇವ್ರಿಗೆ ಅದು ಹೇಳೋಕ್ಕೂ ಬರಲ್ಲ. ಅಯ್ಯೋ ದೇವ್ರೆ. ಹಾಂ ಸರಿ ಮೇಡಮ್, ಬೇರೆ ಏನಾದರೂ ಬೇಕಾ? ಒಂದು ಪ್ಲೇಟ್ ಬೇಕಾ, ಎಲ್ಲ ಮಿಕ್ಸ್ ಬೇಕಾ, ಬೇರೆ ಬೇರೆ ಕೊಡಲಾ?
ಒಂದು ಸಾಕು ಸರ್.
ಚೆಲ್ವಿ ಏನಿದು ಹಿಂಗೆ ಕೊಟ್ಟವ್ರು ಲೋಡ್ದಾಗೆ ವಯ್ಯ?
ಊಟಕ್ಕೆ ಮುಂಚೆ ಇದನ್ನು ಕುಡಿದ್ರೆ ಚೆನ್ನಾಗಿ ಊಟ ಸೇರುತ್ತೆ ಅಂತ ಕೊಡ್ತಾರೆ. ಏನು ಊಟ ಸೇರಲ್ಲ, ಬೇಕಿದ್ರೆ ಕುಡಿಲ್ಲ ಅಂದ್ರೆ ಕುಡಿಬೇಡ, ಬರೀ ಜೀರಿಗೆ ನೀರಲ್ಲಿಡು. ನನಗಂತೂ ಬೇಡಮ್ಮ ನೀರು.
ಅಯ್ಯೋ ಚೆಲ್ವಿ ಎಷ್ಟೊಂದು ಥರ ಕೊಟ್ಟವನಿ, ಮೊಟ್ಟೆ, ಕಬಾಬು, ಫ್ರೈ, ಬಿರಿಯಾನಿ, ಕುಷ್ಕ, ಅಯ್ಯೋ ಅಯ್ಯೋ ಈರುಳ್ಳಿ ಕಬಾಬು, ಫಿಶ್ ಫ್ರೈ, ಅಮ್ಮ ಮುದ್ದೆ, ವೈಟ್ ರೈಸು, ಹಾಂ ಇನ್ನೂ ಏನೇನೋ ಕೊಟ್ಟವನು, ಸ್ವೀಟ್ ಎಲ್ಲ ಕೊಟ್ಟವನಲ್ವೇ, ಮಜ್ಜಿಗೆ, ಮೊಸರು ಬಜ್ಜಿ. ಆಹಾ ಸಾಕಲ್ವೇನೆ ಒಂದೇ?
ಅಯ್ಯೋ ಸಾಕಾಗ, ಬಸ್ಸಾಗ ಹೋಗೋದು ಜಾಸ್ತಿ ತಿನ್ನಕ್ಕಾಗಲ್ಲ, ಸಾಕು ಒಂದೇ. ಇದೇನೋ 300 ರೂಪಾಯಿ ಗೊತ್ತಾ?
ಅಯ್ಯೋ ಇಷ್ಟಕ್ಕೆ 300? ಹೋಗ್ಲಿ ಬಿಡೆ, ಒಂದೇ ಸಾಕಿದ್ರಾಗ ಎಲ್ಲ ಹಂಚ್ಕೊಂಡು ತಿಂಬನ. ಮೇಡಮ್ ಒಂದೇ ಸಾಕಾ ಮೇಡಮ್?
ಹ್ಞೂ ಸಾಕು ಕಣಪ್ಪ, ನಾವು ಬೇರೆ ಊರಿಗೆ ಹೋಗೋರು, ನಾವು ಜಾಸ್ತಿ ತಿನ್ಬಿಟ್ರೆ ಬಸ್ನಾಗೆ ಹೋಗೋಕ್ಕಾಗಲ್ಲ, ವಾಮಿಟ್ ಆಗ್ಬಿಡುತ್ತೆ. ಅದಕ್ಕೆ ಸುಮ್ಮನೆ ಟೇಸ್ಟ್ ನೋಡಕ್ಕೆ ಬಂದಿದ್ದೀವಿ ನಾವು.
ಓಕೆ ಮೇಡಮ್, ತಿಂದಮೇಲೆ ಬೇರೆ ಏನಾದರೂ ಬೇಕಿದ್ದರೆ ಕರೀರಿ, ಬರ್ತೀನಿ.
ಸರಿ ಕಣಪ್ಪ ಆಯಿತು.
ಅಯ್ಯೋ ಚೆಲ್ವಿ, ಎಷ್ಟು ಚೆನ್ನಾಗೈತೆ ಫಿಶ್ ನೋಡಿ, ಕರ್ರಿ ಹೆಂಗೈತೆ, ಎಷ್ಟು ಕರೆಕ್ಟಾಗಿ ಬೇಯಿಸೋನ್ ಕಣೆ. ನಾವೀಗ ಮನೆಗೆ ಮಾಡಿದ್ರೆ ಬೆಂದಿರಲ್ಲ ಕಣೆ ಮೀನು, ಒಂದು ಕಡೆ ಬೆಂದಿರುತ್ತೆ, ಒಂದು ಕಡೆ ಬೆಂದಿರಲ್ಲ ಕಣೆ.
ಅಯ್ಯೋ ಚೆಲ್ವಿ, ಎಷ್ಟು ಚೆನ್ನಾಗೈತೆ ಕಣೆ ನೋಡಿ ಚಿಕನ್ ಫ್ರೈ. ನೀನು ಚೂರು ತಿನ್ನೆ. ಅಯ್ಯೋ, ನಾನು ತಿಂತೀನಿ ತಿನ್ನಕ, ನಂಗೆ ಜಾಸ್ತಿ ಬೇಡ. ನನಗೆ ಬಸ್ಸಲ್ಲಿ ಹೋಗೋದಕ್ಕೆ ಜಾಸ್ತಿ ತಿಂದ್ರೆ ಆಗಲ್ಲ. ನಾನು ಬರೀ ವೈಟ್ ರೈಸ್ ಒಂಚೂರು ಸಾಂಬಾರು ಹಾಕಂತೀನಿ. ಚೆಲ್ವಿ, ಸಖತ್ ಖಾರ ಖಾರ ಸ್ಪೈಸಿ ಆಗೈತೆ ಕಣೆ. ಇದಂತೂ ಮಟನ್ ಫ್ರೈ ಅನ್ಸುತ್ತೆ ಕಣೆ, ಸೂಪರ್ ಆಗೈತೆ ಕಣೆ. ಹಾಂ, ಸೂಪ್ ಕೊಟ್ಟ ನೋಡಿ, ತಲೆ ಕಲ್ಕೊಳ್ಳೆ ಕುಡಿಯ. ಹೂನಕ್ಕ, ಚೆನ್ನಾಗೈತೆ ಕರೆಕ್ಟ್. ಆಹಾ, ಸೂಪರ್ ಆಗೈತೆ. ತಗೊಂಡಿದ್ದಕ್ಕೂ ಮೋಸ ಇಲ್ಲ ಅಲ್ವಾ ಅಕ್ಕ?
ನೀನು ಕರ್ಕೊಂಬಂದಿದ್ಕೋ ಸಾರ್ಥಕ ಆಯ್ತು ಕಣೆ. ಕಡ್ಲೆಕಾಯಿ ಬ್ಯಾಗು, ಅಯ್ಯೋ ಕಡ್ಲೆಕಾಯಿ ಬ್ಯಾಗಲ್ಲೇ.
ಆಚೆ ಕಡೆ ಇಟ್ಟಿದ್ದೀನಿ ಹೇಳಕ್ಕೆ ಏನಾದ್ರೆ ಬಿಡ. ಅಯ್ಯೋ, ನಿನಗೆ ನೆನೆಸ್ಕೊತಿದ್ದೆ ಕಳ್ಳಕಾಯಿ ಬ್ಯಾಗ್ನ? ಹ್ಞೂ, ತಿನ್ನು ನೆಮ್ಮದಿಯಾಗಿ. ಕಳ್ಳಕಾಯಿ ಬ್ಯಾಗ್ ಆಚೆ ಅಲ್ಲೇ ಇದ್ರಲ್ಲಿ ಇಟ್ಟಿದ್ದೀನಿ.
ಫ್ರೆಂಡ್ಸ್ ನೋಡಿ, ಇವತ್ತಿನ ದಿನಚರಿ ನಮ್ಮದು ಈ ರೀತಿ ಇತ್ತು. ಕಡಲೆಕಾಯಿ ಪರಸೆ ಎಲ್ಲ ಮುಗಿಸಿ ನೋಡಿದ್ದಾಯಿತು. ಈಗ ಚಿಕನ್ ಊಟ ಮಟನ್ ಊಟ ಎಲ್ಲ ತಿಂದು ನಮ್ಮೂರಿಗೆ ನಾವು ಪ್ರಯಾಣ ಹೊರಡ್ತೀವಿ. ಅಷ್ಟರಲ್ಲಿ ನೀವು ನಮ್ಮ ವಿಡಿಯೋ ಹೇಗಿತ್ತು ಅಂತ ತಪ್ಪದೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಇದಿಷ್ಟು ಊಟ ತಿಂದು ಬಿಲ್ ಪೇ ಮಾಡಿ ತೊಗೊಂಡಿರೋ ಕಡಲೆಕಾಯಿ ತಗೊಂಡು ಮತ್ತೆ ಊರ ಕಡೆಗೆ ವಾಪಸ್ ಹೊರಡ್ತೀವಿ. ಅಲ್ಲಿವರೆಗೂ ನಮಗೆ ಸಪೋರ್ಟ್ ಮಾಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.
ಧನ್ಯವಾದಗಳು ಸ್ನೇಹಿತರೆ.